ಜಾಹೀರ ಪ್ರಕಟಣೆ. ಎಲ್ಲರಿಗೂ ನಮಸ್ಕಾರಗಳು. ರಾಯಬಾಗ್ ತಾಲೂಕು ಯಲ್ಪಾರಟ್ಟಿ ಗ್ರಾಮದಲ್ಲಿ ಶ್ರೀ ಅರಣ್ಯ ಸಿದ್ದೇಶ್ವರನ ಲಕ್ಷ ದೀಪೋತ್ಸವ ಹಾಗೂ ಅವರ ತಾಯಿಯ ಮೂರ್ತಿ ಪ್ರತಿಷ್ಠಾಪನೆ ನಿಮಿತ್ತ ಹಾಗೂ ಇಲ್ಲಿ ಸಿದ್ಧರ ಭೇಟಿ, ಐವತ್ತ್ಮೂರು ಪಲ್ಲಕ್ಕಿ ಸಿದ್ಧರ ಭೇಟಿ ಭಂಡಾರ ಹಾರುವುದು ಭಾಳ ವಿಶೇಷ ಇದೆ. ಈ ಸಿದ್ಧಾಟಿಗೆ ನೋಡೋಕೆ, ಲಕ್ಷ ದೀಪೋತ್ಸವ ದೀಪ ಹಚ್ಚಕ್ಕೆ, ಮನ್ನೆಲ್ಲ ಕಳಸಾರೋಹಣ, ಈ ಅರಣ್ಯ ಸಿದ್ದೇಶ್ವರಿಗೆ ಗುಡಿಗೆ ಕಳಸಾರೋಹಣ ಮಾಡೋದೈತಿ. ಅದಕ್ಕೆ ಎಲ್ಲ ನಮ್ಮ ಅರಣ್ಯ ಸಿದ್ದೇಶ್ವರನ ಭಕ್ತರು ಎಲ್ಲರೂ ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿವಸ ಎಲ್ಲ ನನ್ನ ಭಕ್ತರು ಅರಣ್ಯ ಸಿದ್ದೇಶ್ವರನ ಭಕ್ತಾದಿಗಳಿಗೆ ಒಂದು ಕೇಳಿಕೊಳ್ಳೋದೇನಪ್ಪ ಅಂತಂದ್ರೆ, ಬುಧವಾರ ದಿನ ಎಲ್ಲರೂ ಬರಬೇಕಂತಂದ ಕೇಳತ್ತೇನೆ. ಯಾ ಏನು ವಿಶೇಷ ಇದರಲ್ಲಿ ಒಂದು ವಿಶೇಷ ಕಾರ್ಯಕ್ರಮದ ಇದು ಯಾವಾಗೂ ಆಗೋದಿಲ್ಲ, ನಮ್ಮ ಜಾತ್ರೆಗೂ ಆಗೋದು ನಿವಾಳಿಗೆ ಆಗ್ತೈತಿ. ಈಗ ಸಿದ್ಧರ ಭೇಟಿ ಐವತ್ತ ಒಂದು ಪಲ್ಲಕ್ಕಿ ಸಿದ್ಧರು ಬರೋರ್ದಾರ ಇಲ್ಲಿ. ಇದು ಭಾಳ ಮುಖ್ಯತಿ. ಇದನ್ನ ಎಲ್ಲ ನೀವು ತಿರುಗಾಡಿತ್ತನಂದ್ರೆ ಆಗೋದಿಲ್ಲ ಎಲ್ಲರಿಗೆ. ಈ ನಮ್ಮ ಮನುಷ್ಯ ಮಾನವ ಜನ್ಮ ಇದು ಏನು ಹುಟ್ಟಿ ಬಂದದೀವೋ ಎಲ್ಲ ದೇವಸ್ಥಾನ ತಿರುಗೋದು ಆಗೋದಿಲ್ಲ. ಅದಕ್ಕೆ ನಾ ಏನು ಮಾಡಿದ್ವಿ, ಇಲ್ಲಿ ಎಲ್ಲ ನಮ್ಮ ಗ್ರಾಮಸ್ಥರು ಕೂಡಿ ಕಳಸಾರೋಹಣ ನಿಮಿತ್ತವಾಗಿ ಇಲ್ಲಿ ಸಿದ್ಧಾಟಿಕೆ ಇಟ್ಕೊಂಡಿದ್ದೆವು. ಅದಕ್ಕೆ ಐವತ್ತೊಂದು ಸಿದ್ಧರನ್ನ ಇಲ್ಲಿ ಕೂಡ್ಸವ್ರದೆವು. ಅದಕ್ಕೆ ಎಲ್ಲರೂ ಬಂದ, ಎಲ್ಲ ಭಕ್ತಾದಿಗಳು ಬಂದ ಸಿದ್ಧರಿಗೆ ಪಾದಕ್ಕೆ ಹನಿಮಣದು ನೀವು ಬೇಡ್ಕೊಂಡ ಇಷ್ಟಾರ್ಥ ಎಲ್ಲ ನಿಮ್ಮ ಏನು ಕಷ್ಟಗಳದಾವಲ್ಲ ಅವೆಲ್ಲ ದೂರ ಆಗ್ತಾವು. ಮತ್ತು ಯಾರ ಭಕ್ತಿಲಿ ದೀಪ ಹಚ್ತೀರಿ, ನಿಮ್ಮ ಮನ್ಯಾಗ ದೀಪ ಹತ್ತತಿ, ದೀಪದಂಗೆ ನಿಮ್ಮ ಮನೆ ಬೆಳಗತತಿ, ನಿಮಗೆಲ್ಲರಿಗೆ ಚಲೋ ಆಗ್ತತಿ. ಎಲ್ಲ ಭಕ್ತರು ಬಂದು ಒಡೆಯರು, ಮೀಶಾಗಳು ಮತ್ತು ಕರಿಗಾರ ಇವರೇನು ದೇವಸ್ಥಾನದ ಮೂಲ ಮಾದಿಗ ಸಮಾಜದವರ ಇವರೆಲ್ಲ ಏನು ಹಕ್ಕದಾರದಿರಿ, ಇವರೆಲ್ಲರೂ ಬಂದು ಒಂದು ಸ್ವಲ್ಪ ಇಲ್ಲಿ ವ್ಯವಸ್ಥೆ ಮಾಡಿ ಎಲ್ಲ ನಿಂತ್ಕೊಂಡು ಇದನ್ನೆಲ್ಲ ಸಿದ್ಧಾಟಿಗೆ ನೋಡಿ ಎಲ್ಲ ಮಾಡ್ತೀರ ತಂದು ನಿಮ್ಮಲ್ಲಿ ಒಂದು ಕಳಕಳಿ ವಿನಂತಿ ಮಾಡ್ಕೋತಾ ಹೋಗ್ತೀನಿ. ಬುಧವಾರ, ಗುರುವಾರ, ಶುಕ್ರವಾರ ಮೂರು ದಿವಸ ಎಲ್ಲರೂ ತಪ್ಸಲ್ದ ಬಂದು ಅರಣ್ಯ ಸಿದ್ದೇಶ್ವರನ ಪಾದಕ್ಕೆ ಬಂದು ನಮಸ್ಕಾರ ಮಾಡ್ತಾರೆ ಅಂತ ಒಂದು ವಿನಂತಿ ಮಾಡ್ಕೋತೀನಿ. ಚಾಮರಾಜ್ ಒಡೆಯರ್.